ಹಿಂದೂ ಹಿತರಕ್ಷಣಾ ವೇದಿಕೆ ಆಯೋಜಿಸಿದ್ದ ಪಂಜಿನ ಮೆರವಣಿಗೆಗೆ ಆಗಮಿಸಲು ಯೋಜಿಸಿದ್ದ ಪುನೀತ್ ಕೆರೆಹಳ್ಳಿಗೆ ಸಕಲೇಶಪುರ ಪ್ರವೇಶವನ್ನ ಪೊಲೀಸರು ನಿರ್ಬಂಧಿಸಿದ್ದಾರೆ. ಹಾಸನದ ಶಾಂತಿಗ್ರಾಮದ ಬಳಿ ಪೊಲೀಸರು ಪುನೀತ್ ಕೆರೆಹಳ್ಳಿ ವಾಹನವನ್ನ ತಡೆದು ನೋಟಿಸು ನೀಡಿ ಕಾನೂನು ಪಾಲಿಸುವಂತೆ ನೀಡಿದ್ದಾರೆ. ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಈ ಕಾರ್ಯಕ್ರಮ ಜಾರಿಗೆ ಬಂದಿದ್ದು, ಅಶಾಂತಿ ಉಂಟಾಗುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ನಿರ್ಬಂಧ ಹೇರಲಾಗಿದೆ ಎಂದು ತಿಳಿದುಬಂದಿದೆ.
ಹೌದು,
ನಮಗೇನಂದ್ರೆ ಮನೆಗೆ ಹೋಗಿ ಅಪ್ಪ ಅಮ್ಮನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಇತ್ತು. ಆಲೂರು.
ತುಂಬಾ ಜನ ಹೇಳಿದ್ರು ಆಲೂರು ಅಂತ. ನಾನು
ಈಗ ನನ್ನ ಗ್ರಾಮಕ್ಕೆ ನಾನು ಹೋಗದಂಗೆ ಅಂದ್ರೆ ಏನಂದ್ರೆ ದಿನಾಂಕ 13 ಅಂದ್ರೆ ಇವತ್ತು ಎಷ್ಟು ಗಂಟೆಯಿಂದ?
ಇವತ್ತು ನಾಳೆ ನೋಡಿ ಅಲ್ಲಿದೆ ಇವತ್ತಿನಿಂದ.
ಇವತ್ತು ಸಮಯ ಇಲ್ಲ ಆಯ್ತಾ? ಇವತ್ತಿನಿಂದ ನಾಳೆ ಬೆಳಿಗ್ಗೆ 6 ಗಂಟೆವರೆಗೂ ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿಗೆ ನಿರ್ಬಂಧ ಇದೆ.
ಪೇಪರ್ ಕೊಡಿ, ಪೇಪರ್ ನೋಡಿ.
ಹಂಗಲ್ಲ ಸರ್, ನೀವು ಏನಂದ್ರೆ ನೀವು ಹಿಂದೂ ಹೋರಾಟಗಾರರಿಗೆ ಮಾತ್ರ ನೀವು ಹಿಂಗ್ ಮಾಡಿದ್ರೆ ಹಿಂದೂ ಹೋರಾಟಗಾರರು ಯಾವುದೇ ಸ್ನೇಹಿತರೆ ನಮಸ್ತೆ. ಇವತ್ತು 13ನೇ ತಾರೀಕು ಸಕಲೇಶ್ಪುರದಲ್ಲಿ ರಘುಜಿ ಅವರ ಒಂದು ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ಒಂದು ಕಾರ್ಯಕ್ರಮ ಇತ್ತು. ಅದರಲ್ಲಿ ನಾವು ಭಾಗಿಯಾಗಬೇಕಿತ್ತು ಅತಿಥಿಯಾಗಿ. ಆದ್ರೆ ಪೊಲೀಸ್ನವರು ಇವತ್ತು ಅನೇಕ ಕಾರಣಗಳನ್ನ ನೀಡಿ ನಮ್ಗೆ ಸಕಲೇಶ್ಪುರ ತಾಲೂಕು ಪ್ರವೇಶ ಆಗದಂತೆ ಜಿಲ್ಲಾಧಿಕಾರಿಗಳಿಂದ ಒಂದು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿಯೇ ಸರ್, 100% ಮಾಡ್ತೀನಿ.
ಒಂದು ರಿಸೀವ್ ಹಾಕೊಡ್ರಿ.
ಆ ಅಫ್ಸರ್ ಕೊಡ್ಲಿಪೇಟೆ ವಿರುದ್ಧನೂ ಅನೇಕ ಪ್ರಚಾರ ಇದನ್ ಮಾಡ್ತಾನೆ, ಪ್ರಚೋದನಾಕಾರಿ ಮಾಡ್ತಾನೆ.
ಅದು ಮೇಲಧಿಕಾರಿಗಳ
ದಯವಿಟ್ಟು ನೀವು ಅವ್ರುಗಳಿಗೂ ನೀವು ಇದ್ ಮಾಡ್ಬೇಕು. ಕೇವಲ ಹಿಂದೂ ಕಾರ್ಯಕರ್ತರ ಮೇಲೆ ಮಾತ್ರ ಹಿಂಗ್ ಮಾಡಬಾರ್ದು ಸರ್. ಯಾವ್ದು ರಿಸೀವ್ಡ್ ಕಾಪಿ?
ಇಲ್ಲ, ನೀವು ರಿಸೀವ್ ಅದು
ನಾನು ಆಲೂರು ತಾಲೂಕು ನನ್ನ ಮನೆಗೆ ಖಂಡಿತ ನೋಡಿ ವಿನಯ್ ಸರ್, ನಾವು ಯಾವತ್ತೂ ನಮ್ಮ ಇತಿಹಾಸದಲ್ಲಿ ವಿನಯ್ ಸರ್, ನಮ್ಮ ಇತಿಹಾಸದಲ್ಲಿ ಕಾನೂನು ಬಾಹಿರವಾಗಿ ಅಥವಾ ಕಾನೂನು ಚೌಕಟ್ಟಿನಾಗ್ಲಿ ನಾವು ದಾಟಿಲ್ಲ.
ಕೊಡಿ, ಪೆನ್ ಕೊಡಿ. ಹಾಂ, ಯಾರು ಕೊಡಿ.
ಇದು ನಾನ್ ನಿಮಗ್ ಕೊಡ್ತಾ ಇರೋ ಮಾತು 100ಕ್ಕೆ 100% ಸಕಲೇಶ್ಪುರ ನಾ ಎಂಟ್ರಿ ಆಗಲ್ಲ. ಬಟ್ ಇದು ಕೇವಲ ಹಿಂದೂ ಕಾರ್ಯಕರ್ತರಿಗೆ ಮಾತ್ರ ಆಗ್ಬಾರ್ದು.
ಸರ್ ನಮಸ್ತೆ ಸರ್.
ಆಲೂರು ತಾಲೂಕು ಹೋಗ್ಬೋದಾ? ಅಂದ್ರೆ ನೀವು ನಿರ್ಬಂಧ ಹೇರಿರೋದೀಗ ಸಕಲೇಶ್ಪುರಕ್ಕ ಆಲೂರಿಗ? ಸಕಲೇಶ್ಪುರ ಅಂದ್ರೆ ನಾನು ಆಲೂರು ಹೋಗ್ಬೋದಲ್ಲ
ತಾಲೂಕು ನಿರ್ಬಂಧ ಇದೆ.
ಸರ್? ನಾನು ಆಲೂರ್ಗೆ ಹೋಗ್ಬೋದಲ್ಲ? ಆಲೂರ್ಗೆ ಹೋಗ್ತೀನಿ ನಾನು ನಮ್ಮ ಮನೆಗೆ.
ಸ್ಥಳೀಯ ಹಾಗೂ ನಿಖರ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ Bheema Vijaya digital YouTube channel ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ಪಡೆದುಕೊಳ್ಳಿ.